Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಆರನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೇನನ್ಸುತ್ತೆ ಗೊತ್ತಾ? ಭವ್ಯಗೌಡ ಬಿ ಕೇರ್ಫುಲ್. ಓಕೆ, ನಿಮಗೆ ತ್ರಿವಿಕ್ರಮ್ ಅವರು ಪ್ರಪೋಸ್ ಮಾಡಿದ್ದಾರೆ, ಅದೆಲ್ಲದೂ ಓಕೆ. ಭವ್ಯಗೌಡ ಪ್ಲೀಸ್ ಆಯಿತಾ, ಒಂದು ಸರಿ ಅಲ್ಲ ಸಾವಿರ ಸರಿ ಯೋಚನೆ ಮಾಡಿ ಆಯಿತಾ, ಸಾವಿರ ಸರಿ ಯೋಚನೆ ಮಾಡಿ ನಿರ್ಧಾರ ತಗೋ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವ್ರನ್ನ ಆಯಿತಾ ತುಂಬ ಈಸಿಯಾಗಿ ನಂಬೇಡ ಭವ್ಯಗೌಡ. ಯಾಕೆ ಅಂತಂದರೆ ಇದು ನಿನ್ನ ಲೈಫು, ಇನ್ನು ನಿನ್ನ ಜೀವನದ ಪ್ರಶ್ನೆ, ಇದು ನಿನ್ನ ಬದುಕಿನ ಪ್ರಶ್ನೆ. ಅಷ್ಟು ಈಸಿಯಾಗಿ ನಂಬಬೇಡ. ತುಂಬ ಚೆನ್ನಾಗಿ ಕೂಲಂಕುಷವಾಗಿ ತ್ರಿವಿಕ್ರಮ್ ಅವ್ರ ಬಗ್ಗೆ ವಿಚಾರಿಸಿ, ತ್ರಿವಿಕ್ರಮ್ ಅವರು ಏನು ಎತ್ತ ಅನ್ನೋದನ್ನು ವಿಚಾರಿಸಿ ಆಮೇಲೆ ಅವ್ರ ಪ್ರಪೋಸಲ್ನ ಒಪ್ಕೋಬೇಕು ಭವ್ಯಗೌಡ ಅಂತ ಹೇಳ್ತೀನಿ. ಯಾಕೆಂದರೆ ಬರೀ ತ್ರಿವಿಕ್ರಮ್ ಅವರು ಭವ್ಯಗೌಡ ಒಂದು ಗೇಮನ್ನು ಅವರ ವಿರುದ್ಧವಾಗಿ ಆಯಿತಾ ವಿನ್ ಆಗಿರುವುದನ್ನು ಅಪ್ರಿಷಿಯೇಟ್ ಮಾಡ್ದಂಗೆ ಅದನ್ನು ಬಿಟ್ಟು ನೀವು ಭವ್ಯಗೌಡ ಹತ್ರ ಜಗಳಕ್ಕೆ ನಿಲ್ತೀರಾ, ವಾದ ಮಾಡ್ತಾ ಇದ್ದೀರಾ, ಪೈಪೋಟಿಗೆ ಬೀಳ್ತಾ ಇದ್ದೀರಾ. ಇದೇನಾ ನಿಮ್ಮ ಪ್ರೀತಿ? ಹ್ಞೂ ತ್ರಿವಿಕ್ರಮ್ ಅವರೇ, ಇದೇನಾ ನಿಮ್ಮ ಪ್ರೀತಿ? ಪ್ರಪೋಸ್ ಮಾಡಿರೋ ಹುಡುಗಿ ಎದುರುಗಡೆ ಸೋತಿದ್ದೀರಾ, ಅದನ್ನು ಒಪ್ಕೊಂಡು ಹ್ಯಾಪಿಯಾಗಿ ಓಕೆ ಅಮ್ಮ ನೀನು ಗೆದ್ದಿದ್ದೀಯ, ಅಪ್ರಿಷಿಯೇಟ್ ಮಾಡ್ತೇನೆ, ಸೂಪರ್ ಅಂತ ಹೇಳೋ ಬಿಟ್ಟು ನೀವು ಪ್ರಪೋಸ್ ಮಾಡಿರೋ ಹುಡುಗಿಯ ಎದುರುಗಡೆ ಆ ಹುಡುಗಿಗೆ ನೀವು ಬೆಳ್ ತೋರಿಸಿ ಆಯಿತಾ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ದೀರಾ. ಇದೇ ನಿಮ್ಮ ಪ್ರೀತಿ? ನಿಮ್ಮ ನಿಮಗೆ ಹೋಲಿಸ್ಕೊಂಡ್ರೆ ಆಯಿತಾ ಉಗ್ರಂ ಮಂಜು ಅವರು ಎಷ್ಟೋ ಮೇಲು ಅನ್ಸುತ್ತಲ್ಲ. ಉಗ್ರಂ ಮಂಜು ಅವರ ಪ್ರೀತಿ ನಿಜವಾಗ್ಲೂ ಕೂಡ ಅದು ಜೆನ್ಯೂನ್ ಆಗಿರೋದು. ಅವ್ರು ಇವತ್ತಿಗೂ ಕೂಡ ಆಯಿತಾ ಗೌತಮಿ ವಿನ್ ಆಗಬೇಕು ಅಂತ ನೋಡ್ತಾರೆ, ಗೌತಮಿ ಗೆಲ್ಲಬೇಕು ಅಂತ ನೋಡ್ತಾರೆ. ಯಾವತ್ತೂ ಕೂಡ ನೀನು ಯಾಕೆ ಗೆದ್ದೆ ಅಂತ ಕೇಳಿಲ್ಲ. ಆದರೆ ತ್ರಿವಿಕ್ರಮ್ ಅವರ ಒಂದು ಪ್ರೀತಿ, ಈ ಪ್ರಪೋಸು ಇವೆಲ್ಲವೂ ಕೂಡ ಆಯಿತಾ ನಾಟಕೀಯ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅದಲ್ಲದೆ ನಾನೇನು ಹೇಳ್ತೀನಿ ಅಂದರೆ ಸ್ನೇಹಿತರೆ, ಇವತ್ತು ಒಂದು ಗೇಮನ್ನು ಆಯಿತಾ ಅವರ ವಿರುದ್ಧವಾಗಿ ಗೆ ಗೆಲ್ತಾರೆ ಭವ್ಯಗೌಡ ಮತ್ತು ಮೋಕ್ಷಿತ. ಅದನ್ನು ಆಯಿತಾ ತ್ರಿವಿಕ್ರಮ್ ಅವ್ರಿಗೆ ಯಾಕೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ? ಮೊನ್ನೆ ಟಿಕೆಟ್ ಟು ಫಿನಾಲೆ ಗೇಮಲ್ಲಿ ನಮ್ಮ ಹನುಮಂತ್ ಅವ್ರು ಗೆದ್ದಿದ್ದನ್ನು ಕೂಡ ಅವ್ರ ಕೈಲಿ ಸಹಿಸ್ಕೊಳಕ್ಕಾಗಲಿಲ್ಲ. ಇಷ್ಟು ಒಬ್ಬ ಮನುಷ್ಯನ ಒಳಗಡೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಇದೆಯಾ ಅನ್ನೋದು ನಮಗೆ ಈಗ ಗೊತ್ತಾಗ್ತಾ ಇದೆ. ಈ ಪ್ರೋಮೋ ನೋಡಿದ್ರೆ ಎಲ್ಲರಿಗೂ ಅನ್ನಿಸ್ತಿದೆ. ಇವಾಗ ಏನು ತ್ರಿವ್ಯ ತ್ರಿವ್ಯ ಅಂತ ಹೇಳ್ತಾ ಇದ್ದೀರಾ, ನಿಮ್ಗೆಲ್ಲರಿಗೂ ನಾನು ಇದೇ ಹೇಳೋದು, ನೀವು ನಿಜವಾಗ್ಲೂ ಭವ್ಯಗೌಡವ್ರ ಫ್ಯಾನ್ ಆಗಿದ್ರೆ ಖಂಡಿತವಾಗ್ಲೂ ಭವ್ಯಗೌಡರಿಗೆ ಓಟ್ ಹಾಕಿ ಅಂತೀನಿ. ಭವ್ಯಗೌಡರು ನಿಮಗೆ ವಿನ್ ಆಗಬೇಕು ಅಂತಿದ್ರೆ ಭವ್ಯಗೌಡರಿಗೆ ಓಟ್ ಹಾಕಿ ಅಂತೀನಿ. ಯಾಕೆ ಅಂತಂದರೆ ಇವೆಲ್ಲವೂ ಕೂಡ ನಾಟಕೀಯವಾಗಿ ಕಾಣಿಸ್ತಾ ಇದೆ ನನಗೆ. ಅಂದರೆ ಇದೆಲ್ಲವೂ ಕೂಡ ಒಂದು ಷಡ್ಯಂತ್ರನ, ಅಂದರೆ ತ್ರಿವಿಕ್ರಮ್ ಅವರು ಆಯ್ತಾ ಒಂದು ಷಡ್ಯಂತ್ರ ನಡೆಸ್ತಾ ಇದ್ದಾರ, ಅಂದರೆ ಓಟಿಗೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರ, ಅಂದರೆ ಹೊರಗಡೆ ಇರುವಂತಹ ಓಕೆ ಭವ್ಯ ಫ್ಯಾನ್ಸು ನನಗೆ ಓಟ್ ಹಾಕ್ತಾರೆ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಾಟಕೀಯವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಭವ್ಯಗೌಡ ಅವ್ರ ವಿರುದ್ಧವಾಗಿ ಒಂದು ಗೇಮನ್ನ ಗೆದ್ದದನ್ನ ಗೆದ್ದಿದ್ದನ್ನೇ ಇವ್ರ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅಂತಂದ್ಮೇಲೆ ಇವ್ರು ಬೇರೆ ಏನು ಸಹಿಸ್ಕೊಂತಾರೆ? ಓಕೆ, ಇವ್ರು ಪ್ರಪೋಸ್ ಮಾಡಿದ್ದಾರೆ, ಪ್ರಪೋಸ್ ಮಾಡಿರೋ ಹುಡುಗಿ ಯಾವಾಗಲೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಒಟ್ಟಿಗೆ ಇರ್ತಾರೆ, ಆಯ್ತಾ? ತನ್ನ ಹುಡುಗಿ ಅಂತ ಬಂದಾಗ ಅದನ್ನ ಖುಷಿ ಪಡಬೇಕು ತ್ರಿವಿಕ್ರಮ್ ಅವರು. ಓಕೆ, ನಾನು ಪ್ರೀತಿ ಮಾಡೋ ಹುಡುಗಿ, ನಾನು ಇಷ್ಟಪಡೋ ಹುಡುಗಿ, ಓಕೆ ಗೆದ್ದಿದ್ದಾಳಲ್ಲ ಅಂತೇಳಿ ಖುಷಿ ಪಡಿ, ಅಪ್ರಿಷಿಯೇಟ್ ಮಾಡಿ. ಅದನ್ನ ಬಿಟ್ಟು ನೀವು ಆ ಒಂದು ಚಿಕ್ಕ ಗೆಲುವನ್ನೇ ನಿಮ್ಮ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂದರೆ ತ್ರಿವಿಕ್ರಮ್ ಅವರೇ, ನೀವು ನಿನ್ನೇನು ಸಹಿಸ್ಕೊಂತೀರಾ? ಆದರೆ ನೀವು ಇಷ್ಟು ದಿನ ಹಾಕೊಂಡಿದ್ದು ಮುಖವಾಡನ, ಆದರೆ ನೀವು ಈ ಇಷ್ಟು ದಿನ ಮುಖವಾಡ ಹಾಕೊಂಡು ಪ್ರೇಕ್ಷಕರನ್ನ ಯಾಮಾರಿಸಿದ್ರ ಅನ್ನೋದು ಈಗಲೇ ಗೊತ್ತಾಗ್ತಾ ಇದೆ. ಎಷ್ಟೋ ಜನ ಹೇಳೋರು ಇದ್ರ ಬಗ್ಗೆ, ತ್ರಿವಿಕ್ರಮ್ ಅವರು ಏನು ಅಷ್ಟು ಸಾಧು ಏನಲ್ಲ, ಮುಖವಾಡ ಹಾಕೊಂಡು ಅವ್ರಿಗೆ ಮಾಡ್ತಾ ಇರೋದೇ ಗೌತಮಿ ಅವರಲ್ಲ ಅನ್ನೋರು. ನಾವು ಇಲ್ಲ, ತ್ರಿವಿಕ್ರಮ್ ಅವರು ಇಲ್ಲ ಸೂಪರ್ ಅವರು, ಅವ್ರು ನಿಜವಾಗ್ಲೂ ತಾ ಅವ್ರು ತಾಳ್ಮೆಗೆ ಮೆಚ್ಚಬೇಕು, ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ ಅಂತ ನಾವೇ ಹೇಳಿದ್ದೀವಿ. ಬಟ್ ಈ ಪ್ರೋಮೋ ನೋಡಿದಾಗ ನಮಗೇನು ಅನ್ಸುತ್ತೆ ಅಂದರೆ, ಇಲ್ಲಿವರೆಗೂ ನೀವು ಭವ್ಯಗೌಡನ ಜೊತೆ ಇದ್ದಿದ್ದು ಗೇಮಿಗೋಸ್ಕರನ? ಭವ್ಯಗೌಡ ಪ್ರಪೋಸ್ ಮಾಡಿದ್ದು ಕೂಡ ಗೇಮಿಗೋಸ್ಕರನ? ಹ್ಮ್ ಹಾಗಾದ್ರೆ ನಿನ್ನೆ ನೀವು ಆಯ್ತಾ ನಮ್ಮ ಹನುಮಂತು ಅವ್ರ ತಂದೆ ತಾಯಿಯವ್ರ ಹತ್ರ ಸಾರಿ ಕೇಳಿದ್ದೋಸ್ಕರನು, ಸಾರಿ ಕೇಳಿದ್ದು ಕೂಡ ಓಟಿಗೋಸ್ಕರನ? ಹಾಗಾದ್ರೆ ನೀವು ಬಿಗ್ ಬಾಸ್ ಮನೇಲಿ ಮೈಂಡ್ ಗೇಮು ಮೈಂಡ್ ಗೇಮು ಅಂತೀರಲ್ಲ, ಇದೇನಾ ನಿಮ್ಮ ಮೈಂಡ್ ಗೇಮು? ಅಂದರೆ ಎಲ್ಲರೂ ನಂಬಿಸಿ ಕುತ್ತಿಗೆ ಕುಯ್ಯೋದ ನಿಮ್ಮದು ಮೈಂಡ್ ಗೇಮು? ಹ್ಞೂ ನಿಮಗೆ ಹೋಲಿಸಿದ್ರೆ ಆಯಿತಾ ಉಗ್ರಂ ಮಂಜು ಅವರು ನೂರು ಪಟ್ಟು ಮೇಲು, ಆಯಿತಾ? ಅವರು ಗೌತಮಿಗೋಸ್ಕರವಾಗಿ ಯಾವ ಜಾಗದಲ್ಲೂ ಬಿಟ್ಕೊಡಲ್ಲ. ಆದರೆ ನೀವು ಸ್ವತಃ ಜೊತೆಯಲ್ಲಿರುವಂತಹ ಹುಡುಗಿ ಭವ್ಯಗೌಡ, ನೀವು ಅವಳನ್ನು ಇಷ್ಟಪಡ್ತೀನಿ ಅಂತೀರಾ, ಪ್ರಪೋಸ್ ಮಾಡಿದ್ದೀರಾ, ಅಂತ ಹುಡುಗಿ ಒಂದು ಗೇಮನ್ನು ಗೆದ್ರೆ ನಿಮ್ಮ ಕೈ ಸಹಿಸಕ್ಕಾಗಲ್ಲ ಅಂದರೆ ನೀವು ನಿನ್ನೇನು ಸಹಿಸ್ತೀರಾ? ನಾನು ಭವ್ಯಗೌಡರಿಗೆ ಈಗಲೂ ಹೇಳ್ತಾ ಇದ್ದೀನಿ, ಭವ್ಯಗೌಡ ಇದು ನಿನ್ನ ಜೀವನದ ಪ್ರಶ್ನೆ, ನಿನ್ನ ಬದುಕಿನ ಪ್ರಶ್ನೆ. ನೀನು ಏನೇ ನಿರ್ಧಾರ ತಗೋಬೇಕಾದ್ರೂ ತ್ರಿವಿಕ್ರಮ್ ಅವ್ರ ಬಗ್ಗೆ ಆಯಿತಾ ನೀನು ವಿಚಾರಿಸಿ ಒಂದು ಸರಿಯಲ್ಲ ಸಾವಿರ ಸರಿ ನೀನು ಯೋಚನೆ ಮಾಡಿ ತಿಳ್ಕೊಂಡು ನಿರ್ಧಾರ ತಗೋಬೇಕು ಅಂತೀನಿ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರು ಆಯಿತಾ ಮಾತಿನ ಮೇಲೆ ನಿಲ್ಲುವ ಮನುಷ್ಯ ಅಲ್ಲ. ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಅವ್ರು ಯಾವ ಮಾತು ಕೂಡ ಅವ್ರು ಒಪ್ಕೊಳ್ಳಲ್ಲ ಆಯ್ತಾ. ಅವರು ಒಟ್ಟಾರೆಯಾಗಿ ಏನು ಗೊತ್ತಾ, ಅವ್ರದ್ದು ಬಿಗ್ ಬಾಸ್ ಜರ್ನಿ ಏನಿದೆ ಅದು ಒಟ್ಟಾರೆ ಸು ತುಂಬ ಸೂಪರ್ ಆಗಿರಬೇಕು, ನಾನು ಯಾವುದೇ ಒಂದು ರಿಮಾರ್ಕ್ ತಗೋಬಾರ್ದು, ನನ್ನ ಜರ್ನಿ ಸೂಪರ್ ಆಗಿರಬೇಕು ಅಂತೇಳಿ ನಾನು ಮೈಂಡ್ ಗೇಮ್ ಮಾಡ್ತಿದ್ದೀನಿ ಮೈಂಡ್ ಗೇಮ್ ಮಾಡ್ತಿದ್ದೀನಿ ಅಂತೇಳಿ ಅವ್ರು ನಿಜವಾಗ್ಲೂ ಕೂಡ ಕುತ್ತಿಗೆ ಕುಯ್ಯೋ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಮೋ ನೋಡಿದ ಸ್ನೇಹಿತರೆ ಆಯ್ತಾ ಎಲ್ಲರೂ ಕೂಡ ಒಂದೇ ಮಾತು ಹೇಳ್ತಾ ಇರೋದು, ಇಲ್ಲ ಇಲ್ಲ ತ್ರಿವಿಕ್ರಮ್ ಅವರು ಡಬಲ್ ಗೇಮ್ ಆಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರು ಡಬಲ್ ಗೇಮ್ ಆಡೋದಲ್ದೇನೆ ಆಯ್ತಾ ನಿಜವಾಗ್ಲೂ ಕೂಡ ಭವ್ಯಗೌಡನವರು ಆಯ್ತಾ ಮಂಗನ್ ಮಾಡ್ತಾ ಇದ್ದಾರೆ, ಬಕ್ರಾ ಮಾಡ್ತಾ ಇದ್ದಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಭವ್ಯಗೌಡ ಟಿಕೆಟ್ ಫಿನಾಲೆ ಗೇಮ್ ಏನಿದೆ ಅದನ್ನು ಕೂಡ ತುಂಬಾ ಚೆನ್ನಾಗಿ ಆಡಿದ್ಲು ಆಯ್ತಾ. ತುಂಬಾ ಚೆನ್ನಾಗಿ ಆಡಿ ಅಷ್ಟು ಅಂದ್ರೆ ರಜತ್ ಆಗಲಿ, ಹನುಮಂತು ಆಗಲಿ, ತ್ರಿವಿಕ್ರಮ್ ಆಗಲಿ, ಆ ಮೂರು ಜನ ಕೂಡ ಘಟಾನುಘಟಿಗಳು. ಅವ್ರ ಜೊತೆ ಆಯ್ತಾ ಪೈಪೋಟಿ ಮಾಡಿ ನಮ್ಮ ಭವ್ಯಗೌಡರು ಆ ಗೇಮನ್ನ ಪರಿಪೂರ್ಣವಾಗಿ ಆಡಿ ಮುಗಿಸಿದ್ರು.
ಆಯ್ತಾ? ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಒಟ್ಟಾರೆಯಾಗಿ ಭವ್ಯಗೌಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ಬಿಟ್ಟು ತ್ರಿವಿಕ್ರಮ್ ಅವರು ಭವ್ಯಗೌಡನ ಹತ್ರ ಇಟ್ಕೊಂಡಿದ್ರು. ಈಗ ಯಾವಾಗ ಭವ್ಯಗೌಡ ತಿರುಗಿ ಬೀಳೋಣ ಆಯ್ತಾ ತ್ರಿವಿಕ್ರಮ್ ಅವರ ವಿರುದ್ಧವಾಗಿ, ಈಗ ತ್ರಿವಿಕ್ರಮ್ ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ, ಓಕೆ ಇವಳು ನನ್ನ ಎದುರುಗಡೆನೆ ತಿರುಗಿ ಬೀಳ್ತಾ ಇದ್ದಾಳೆ ಅಂತೇಳಿ ಉರಿತಾ ಇದೆ, ಹೊಟ್ಟೆಲಿ ಹಂಗೆ ಆಸಿಡಿಟಿ ಜಾಸ್ತಿ ಆಗ್ತಾ ಇದೆ, ಬೆಂಕಿ ಬೀಳ್ತಾ ಇದೆ. ಆ ಅದಕ್ಕೇನೆ ಮೋಕ್ಷಿತ ಯಾಕೆ ಪ್ರತಿ ಸರಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳೋರು ಅಂದ್ರೆ ಇದೇ ಕಾರಣಕ್ಕೆ. ಇಲ್ಲ, ಮೋಕ್ಷಿತ ಹೇಳಿದ್ದು ಈಗ ಎಲ್ಲರಿಗೂ ಅನಿಸ್ತಾ ಇದೆ, ಇಲ್ಲ ತ್ರಿವಿಕ್ರಮ್ ಅವರು ಆಯ್ತಾ ಮುಖವಾಡ ಹಾಕೊಂಡಿದ್ದಾರೆ, ಇಲ್ಲಿ ಇರುವಷ್ಟು ನಾಜೋಕಾದ ಮನುಷ್ಯ ತ್ರಿವಿಕ್ರಮ್ ಅಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಮೋಕ್ಷಿತ ಪ್ರತಿ ಸರಿ ಹೇಳೋರು ಆಯ್ತಾ, ತ್ರಿವಿಕ್ರಮ್ ಅವ್ರನ್ನ ನಾನು ನಂಬಲ್ಲ, ತ್ರಿವಿಕ್ರಮ್ ಅವ್ರನ್ನ ನಾನು ನಂಬಲ್ಲ ಅವ್ರು ಯಾಕೆ ಅಂತಂದ್ರೆ ಅವ್ರು ಮಾತಾಡುವ ವಿಧಾನ ಸರಿ ಇಲ್ಲ, ಅವ್ರು ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ, ಅವ್ರು ಮಾತನಾಡುವ ಶೈಲಿ ಸರಿ ಇಲ್ಲ, ನಾನು ಅವ್ರನ್ನ ನಂಬಲ್ಲ ಅಂತ ಪ್ರತಿ ಸರಿ ಹೇಳೋರು. ತ್ರಿವಿಕ್ರಮ್ ಅವರು ಆಯ್ತಾ ಮೋಕ್ಷಿತನು ಕೂಡ ಬಲೆಯಲ್ಲಿ ಬೀಳ್ಸಕ್ಕೆ ತುಂಬಾ ಟ್ರೈ ಮಾಡಿದ್ರು. ಅವರು ನಿಜವಾಗ್ಲೂ ಕೂಡ ಪ್ರೀತಿಯಿಂದ ಅಲ್ಲ, ಮೋಕ್ಷಿತನ ಮೇಲಿನ ಕಾಳಜಿಯಿಂದ ಅಲ್ಲ, ಅದು ನಮಗೆ ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅವರು ಡ್ರಾಮಾ ಮಾಡಿದ್ದು ಅಂದ್ರೆ ಒಟ್ಟಾರೆಯಾಗಿ ಮೋಕ್ಷಿತನ್ನು ಕೂಡ ಬಲೆಗೆ ಬೀಳಿಸ್ಕೊಂಡು ಮೋಕ್ಷಿತನ ಕಡೆಯಿಂದನೂ ಓಟುಗಳು ಬರಲಿ ಆಯ್ತಾ, ಹಾಗಾದ್ರೆ ಮೋಕ್ಷಿತ ಫ್ಯಾನ್ಸು ಕೂಡ ಓಟನ್ನ ಹಾಕ್ಲಿ. ಈಗ ಹೇಗೆ ಆಯ್ತಾ ತ್ರಿವ್ಯ ಅಂತ ಹೇಳಿ ಒಂದು ಇದನ್ನ ಕ್ರಿಯೇಟ್ ಮಾಡಿ ಓಟುಗಳು ಹಾಕ್ತಾ ಇದ್ದಾರೆ, ಅದೇ ರೀತಿ ಮೋಕ್ಷಿ ಫ್ಯಾನ್ಸ್ ಕೂಡ ನನಗೂ ಓಟ್ ಹಾಕ್ಲಿ ಅನ್ನೋ ರೀತಿ ಎರಡು ದೋಣಿಯಲ್ಲಿ ಕಾಲಿಟ್ಟು ಪ್ರಯಾಣಿಸಕ್ಕೆ ಹೊರಟವರು ನಮ್ಮ ತ್ರಿವಿಕ್ರಮು. ಅಂದ್ರೆ ತ್ರಿವಿಕ್ರಮು ಈ ಕಡೆ ಭವ್ಯನ ಹತ್ರ ಚೆನ್ನ ಚೆನ್ನಾಗಿದ್ದು, ಈ ಕಡೆ ಮೋಕ್ಷಿತನ ಹತ್ರ ಚೆನ್ನಾಗಿರೋಣ ಅಂತ ಟ್ರೈ ಮಾಡಿದ್ರು. ಬಟ್ ಆದ್ರೆ ಇದನ್ನ ಅರಿತಂತಹ ಮೋಕ್ಷಿತ ಇದು ಯಾವುದಕ್ಕೂ ಕೂಡ ಒಪ್ಲಿಲ್ಲ. ಓಕೆ, ನಾವು ತ್ರಿವಿಕ್ರಮ್ ಅವರಿಂದ ಎಷ್ಟಾಗುತ್ತೆ ಅಷ್ಟು ದೂರನೇ ಇರೋಣ, ಯಾಕೆಂದ್ರೆ ನಮ ನಮಗೆ ಸರಿಯಾದ ಒಬ್ಬ ಮನುಷ್ಯ ತ್ರಿವಿಕ್ರಮ್ ಅಲ್ಲ, ನಾವು ತ್ರಿವಿಕ್ರಮ್ ಅವ್ರ ಹತ್ರ ತುಂಬಾ ಹತ್ರ ಇದ್ದಷ್ಟು ಇದು ನಮಗೆ ಆಪತ್ತಾಗುತ್ತೆ ಅಂತ ತುಂಬಾ ದೂರನೇ ಇದ್ರು. ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಅವರು ಮೋಕ್ಷಿತನ ಹತ್ರ ಟ್ರೈ ಮಾಡಿದ್ದು ನಮಗೆ ಓಪನ್ ಆಗಿ ಕಾಣಿಸಿದೆ ಆಯ್ತಾ. ಯಾಕೆ ಓಪನ್ ಆಗಿ ಕಾಣಿಸ್ತು ಅಂತಂದ್ರೆ ತ್ರಿವಿಕ್ರಮ್ ಅವರು ತಲೆಯಲ್ಲಿ ಫಿಕ್ಸ್ ಆಗಿದ್ರು, ಅಂದ್ರೆ ಮೈಂಡ್ ಗೇಮ್ ಮಾಡೋಕೆ ಫಿಕ್ಸ್ ಆಗಿದ್ರು, ಅಂದ್ರೆ ಎರಡು ದೋಣಿಯಲ್ಲೂ ಕಾಲಿಟ್ಟು ಪ್ರಯಾಣಿಸಕ್ಕೆ ಅವರು ರೆಡಿಯಾಗಿದ್ರು. ಅಂದ್ರೆ ಈ ಕಡೆ ಭವ್ಯಗೌಡ, ಈ ಕಡೆ ಮೋಕ್ಷಿತ. ಬಟ್ ಆದ್ರೆ ಮೋಕ್ಷಿತ ತ್ರಿವಿಕ್ರಮ್ ಅವರು ಎಣೆದಂತಹ ಬಲೆಯಲ್ಲಿ ಮೋಕ್ಷಿತ ಬೀಳಲಿಲ್ಲ. Thank god, ಮೋಕ್ಷಿತಗೆ ದೇವ್ರು ಅಂತ ಒಂದು ಒಳ್ಳೆ ಬುದ್ಧಿ ಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಕೂಡ ದೇವ್ರಿಗೆ thanks ಹೇಳ್ಬೇಕು. ಇಲ್ಲಾಂದ್ರೆ ಮೋಕ್ಷಿತನು ಕೂಡ ತ್ರಿವಿಕ್ರಮ್ ಅವ್ರನ್ನ ನಂಬಿ ಮೋಸ ಹೋಗಿರೋರು. ಈಗ ಗೊತ್ತಾಗ್ತಾ ಇದೆ ತ್ರಿವಿಕ್ರಮ್ ಅವರ ಬಂಡವಾಳ. ಅಂದ್ರೆ ಇಷ್ಟು ದಿನ ತ್ರಿವಿಕ್ರಮ್ ಅವರು ಮುಖವಾಡ ಹಾಕೊಂಡು ಗೇಮ್ ಆಡಿದ್ದು, ತ್ರಿವಿಕ್ರಮ್ ಅವರಿಗೆ ಭವ್ಯನ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆಯಾ ಅಂತ ಕೇಳೋದಾದ್ರೆ ನನಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಅವ್ರು ಪ್ರಪೋಸ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಆಯ್ತಾ, ಅವ್ರು ಪ್ರಪೋಸ್ ಮಾಡಿರೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ಅದಲ್ಲದೇನೆ ಚೈತ್ರ ಕುಂದಾಪುರ ಅವ್ರು ಕೂಡ ಹೇಳಿದ್ದಾರೆ, ಹೌದು ತ್ರಿವಿಕ್ರಮ್ ಅವ್ರು ಭವ್ಯಗೌಡನ್ಗೆ ಪ್ರಪೋಸ್ ಮಾಡಿದ್ದಾರೆ, ಬಟ್ ಭವ್ಯಗೌಡ ಒಪ್ಕೊಂಡಿಲ್ಲ ಅಂತ ಹೇಳಿದ್ದಾರೆ, ಆಯಿತಾ. ನನಗನ್ಸೋ ಪ್ರಕಾರವಾಗಿ ಭವ್ಯಗೌಡ ಈ ಪ್ರಪೋಸಲ್ನ ಒಪ್ಕೊಳೋದು ನೈಂಟಿ ನೈನ್ ಪರ್ಸೆಂಟು ನನಗಂತೂ ಆಯಿತಾ ಒಪ್ಕೊಳ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಯಾಕೆ ಅಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಅವರ ಫ್ಯಾಮಿಲಿ ಅಂದರೆ ಅವ್ರ ಅಮ್ಮ ಇರ್ಬೋದು, ಅಕ್ಕ ಇರ್ಬೋದು, ಅಪ್ಪ ಇರ್ಬೋದು, ಎಲ್ಲರೂ ಕೂಡ ಬುದ್ಧಿವಂತಿಕೆ ಹೇಳ್ತಾರೆ. ಯಾಕೆಂದರೆ ಈಗ ತಾನೇ ನಿನ್ನ ಕೆರಿಯರ್ ಸ್ಟಾರ್ಟ್ ಆಗ್ತಾ ಇದೆ, ನಿನ್ನ ಕೆರಿಯರ್ ಕಡೆ ಗಮನ ಕೊಡು ಅಂತ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರ mind game Bigg Boss Kannada season ಲೆವೆನಲ್ಲಿ failure ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೇನೆ ಹೇಳೋದು, ಯಾವಾಗಲೂ ನಿಯತ್ತಾಗಿ ಹಾನೆಸ್ಟಾಗಿ ಗೇಮ್ ಆಡಬೇಕು. ಮೈಂಡ್ ಗೇಮ್ ಆಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೊಬ್ರನ್ನ ಉಪಯೋಗಿಸ್ಕೊಂಡು ನಿನ್ನೊಬ್ರನ್ನ ಜೊತೆ ಇಟ್ಕೊಂಡು ಗೇಮ್ ಆಡಿದಂತಹ ತ್ರಿವಿಕ್ರಮ್ ಅವರಿಗೆ ಉಲ್ಟಾ ಹೊಡೆದಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಎಪಿಸೋಡ್ ಇದೆಯಲ್ಲ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ನೀವು ಎಲ್ಲರೂ ಈ ಎಪಿಸೋಡ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರ ಬಂಡವಾಳ ಅಂತ ಹೇಳ್ತಾ ನನ್ನ ಈ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.